ನಮಸ್ತೆ friends, welcome to Rekha's family vlogs. Friends, ನಾನಿವತ್ತು ಮನೆಯಲ್ಲೇ ₹1 ಖರ್ಚಿಲ್ದೇ ಬೆಣ್ಣೆ ಹಾಗೆ ತುಪ್ಪನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ.
ಬೆಣ್ಣೆ ಮಾಡೋಕ್ಕೆ ಅಂತಲೇ ನಾವೇನು ಸಪ್ರೇಟಾಗಿ ಹಾಲು ತೊಗೊಂಡು ಮೊಸರನ್ನ ಮಾಡಿ ಅದರಿಂದ ಮಜ್ಜಿಗೆ ಮಾಡಿ ಬೆಣ್ಣೆ ಕಡ್ದು ತುಪ್ಪ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನಾವು ದಿನನಿತ್ಯಕ್ಕೆ ಯಾವ ರೀತಿ ಹಾಲನ್ನ ತೊಗೋತೀವಿ ಕಾಫಿ ಟೀಗೋಸ್ಕರ, ಆ ಹಾಲಿನಿಂದನೇ ಬೆಣ್ಣೆ ಮತ್ತು ತುಪ್ಪನ ಮಾಡ್ಕೋಬೋದು. ಹೇಗೆ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ಬನ್ನಿ. ನೋಡಿ, ನಾನಿದು 1 ಲೀಟ್ರ್ ಹಾಲನ್ನ ತೊಗೊಂಡಿದ್ದೀವಿ. ನಾವು ಕಾಫಿ ಟೀಗೆ ಅಂತ ಏನು ತೊಗೋತೀವಿ ಅದೇ ಹಾಲು. ಆ ಹಾಲನ್ನು ಒಲೆ ಹತ್ತಿಸಿ ಅದನ್ನು ಚಿಕ್ಕ ಊರಿನಲ್ಲಿ ಕುದಿಸ್ಕೋಬೇಕು. ಕುದಿಸೋದು ಅಂದರೆ ಅದು ಕುದಿಯೋ ಥರ ತನಕ ಕಾಯಿಸ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅದು ಚಿಕ್ಕ ಊರಿನಲ್ಲಿ ಕಾದು ಕೆನೆ ಮೇಲೆ ಬಂದು ಕೆನೆ ಕಟ್ಟೋ ಥರ ನಿಂತರೆ ಸಾಕು, ಅದನ್ನು ಆಫ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಿಮ್ನಲ್ಲಿ ಇಟ್ಟು ಕಾಯಿಸ್ಕೋಬೇಕು. ನೋಡಿ, ಒಂದು 10ರಿಂದ 15 ನಿಮಿಷದಿಂದ ನಾನು ಸಿಮ್ನಲ್ಲಿಟ್ಟು ಹಾಲನ್ನ ಕಾಯೋಕ್ಕೆ ಬಿಟ್ಟಿದ್ದೆ. ಈಗ ಕಾದು ಹಾಲು ಸ್ವಲ್ಪ ಮೇಲೆ ಬರ್ತಾ ಇದೆ. ಅದು ಮೇಲೆ ಬಂದಮೇಲೆ ಅದನ್ನು ಆಫ್ ಮಾಡ್ಕೋಬೇಕು. ಅದನ್ನು ಅಲ್ಗಾಡ್ಸೋಕ್ಕೆ ಹೋಗಬಾರ್ದು. ಅದನ್ನು ಒಂದು ಸೈಡಲ್ಲಿ ಇಟ್ಬಿಟ್ಟು ಸ್ವಲ್ಪ ಆರೋ ತನಕ ಬಿಟ್ಬಿಡಬೇಕು. ಅದು ಆರಿ ಆದಮೇಲೆ ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಡಬೇಕು. ಅದ್ರ ಮೇಲೆ ಏನು ಮುಚ್ಚಳ ಏನು ಮುಚ್ಚಬಾರ್ದು, ಪ್ಲೇಟ್ ಏನು ಮುಚ್ಚಬಾರ್ದು. ಅದನ್ನು ಹಾಗೆ ಬಿಟ್ಬಿಟ್ಟು ಅದು ಕೆನೆ ಕಟ್ಟೋಕ್ಕೆ ಬಿಡಬೇಕು. ಮಾರನೇ ಬೆಳಿಗ್ಗೆ ತೆಗೆದು ಅದನ್ನು ಕೆನೆ ನೋಡಿ ಈ ರೀತಿ ಫುಲ್ಲು ಕಟ್ಟಿರುತ್ತೆ. ಅದನ್ನು ತೆಗೆದು ಒಂದು ಡಬ್ಬದಲ್ಲಿ ಹಾಕಿ ಅದನ್ನು ಸ್ಟೋರ್ ಮಾಡಬೇಕು ಫ್ರಿಜ್ನಲ್ಲಿ. ನಾನು ಒಂದು 15 ದಿನದಿಂದ ಕೆನೆನ ಈ ರೀತಿ ದಿನ ಕಾಯಿಸಿದ ಹಾಲಿನಿಂದ ಕೆನೆನ ತೆಗೆದು ಈ ರೀತಿ ಹಾಕಿ ಬಾಕ್ಸ್ನಲ್ಲಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. 15 ದಿನ ಆದಮೇಲೆ ಅದನ್ನು ತೆಗೆದು ಬೆಣ್ಣೆನ ಮಾಡ್ಕೊಳ್ತೀನಿ. ಕೆನೆನ ಈ ರೀತಿ ಮೆಲ್ಲೆ ಸೈಡಿಂದ ಬಿಡಿಸ್ಕೊಂಡು ಒಂದು ದೊಡ್ಡ ಸ್ಪೂನ್ ತೊಗೊಂಡು ಅದರಿಂದ ಕೆನೆನ ಬಿಡಿಸ್ಕೊಂಡು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು.
ಇದೇ ರೀತಿ ನಾವು ದಿನ ಕಾಯಿಸಿದಂಥ ಹಾಲಿನಿಂದ ಕೆನೆನ ತೆಗೆದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಹಾಲಿಗೆ ಮಾತ್ರ ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ಮತ್ತು ಬೆಣ್ಣೆ ಮತ್ತು ತುಪ್ಪ ನಮಗೆ ಫ್ರೀಯಾಗಿ ಸಿಕ್ತಾಗೆ ಆಗುತ್ತೆ. ಈಗ ಇಷ್ಟು ಕೆನೆನ ನಾನು 15 ದಿನದಿಂದ ತೆಗೆದು ಸ್ಟೋರ್ ಮಾಡಿ ಇಟ್ಟಿದ್ದೆ. ಇದರಿಂದ ಬೆಣ್ಣೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಸುಮಾರು ಜನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ಆದರೆ ನಾನು ಮಾಡೋದು ಬೆಣ್ಣೆನ ಮಿಕ್ಸಿನಲ್ಲಿ ಜ್ಯೂಸ್ ಜಾರ್ನ ತಗೊಂಡು ನಾವು ತೆಗೆದು ಇಟ್ಟಿದ್ದಂಥ ಕೆನೆನ ಹಾಕೋಬೇಕು. ಕೆನೆ ಎಲ್ಲ ಹಾಕಿ, ಅಂದರೆ ಜ್ಯೂಸ್ ಜಾರಿಗೆ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಹಾಕೋಬೇಕು. ಯಾವಾಗಲೂ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಅದನ್ನು ರುಬ್ಬಬೇಕು. ಆಫ್ ಮಾಡಿ ಆಫ್ ಮಾಡಿ ರುಬ್ಬಬೇಕು. ಒಂದು 5ರಿಂದ 10 ನಿಮಿಷ ರುಬ್ಬಿದ್ರೆ ಸಾಕು, ಬೆಣ್ಣೆ ರೆಡಿಯಾಗಿರುತ್ತೆ.
ಇದಕ್ಕೇನು ನೀವು ಐಸ್ ಕ್ಯೂಬ್ಸ್ನ ಹಾಕಬೇಕು ಅಥವಾ ಐಸ್ ವಾಟರ್ನ ಹಾಕಬೇಕು ಅನ್ನೋ ಅವಶ್ಯಕತೆ ಏನೂ ಇರಲ್ಲ. ನಾರ್ಮಲ್ ತಣ್ಣೀರನ್ನು ಹಾಕಿ ರುಬ್ಬಿದ್ರೆ ಸಾಕು. ಇಲ್ಲಿ ನೋಡಿ, ಮೇಲೆ ಬೆಣ್ಣೆ ಬಂದಿರುತ್ತೆ, ಕೆಳಗಡೆ ನೀರು ನಿಂತಿರುತ್ತೆ, ಹೊರಗಡೆಗೆ ನಮಗೆ ಕಾಣಿಸುತ್ತೆ. ಆವಾಗ ಅದನ್ನು ತೆಗೆದ್ರೆ ಸಾಕು. ಅದನ್ನು ಒಂದು ಪಾತ್ರೆ ಒಳಗಡೆ ಸುರ್ಕೋಬೇಕು. ಸುರ್ಕೊಂಡು ಅದ್ರ ಮೇಲೆ ಬೆಣ್ಣೆನ ಮಾಮೂಲಿ ನಾರ್ಮಲಾಗಿ ಬೆಣ್ಣೆನ ಯಾವ ರೀತಿ ತೆಗಿತೀರಾ ಆ ರೀತಿ ತಗೊಂಡ್ರೆ ಸಾಕು.
ಕೈನ ಚೆನ್ನಾಗಿ ತೊಳ್ಕೊಂಡು ಬೆಣ್ಣೆನೆಲ್ಲ ತೆಗೆದು ಉಂಡೆ ಮಾಡಿ ಇಟ್ಕೋಬೇಕು.
ಮತ್ತೆ ಪುನಃ ಅದೇ ಥರ ಉಳ್ದಿದ್ದ ಕೆನೆನೂ ಹಾಕ್ಕೊಂಡು ಯಾವ ರೀತಿ ಮೊದಲು ರುಬ್ಬಿದ್ವೋ ಅದೇ ಥರ ರುಬ್ಕೊಂಡು ಬೆಣ್ಣೆನ ತೆಗೆದು ಇಟ್ಕೋಬೇಕು. ನಾನು ಇದೇ ಥರ 3 ಸಾರಿ ಕೆನೆನ ಹಾಕ್ಕೊಂಡು ನೀರನ್ನ ಸೇರಿಸಿ ರುಬ್ಕೊಂಡಿದ್ದೀನಿ. 3 ಉಂಡೆಯಷ್ಟು ಬೆಣ್ಣೆ ಬಂದಿದೆ. ಇದನ್ನು ಸ್ವಲ್ಪ ಚೆನ್ನಾಗಿರೋ ನೀರಿನಲ್ಲಿ ತೊಳ್ಕೊಬೇಕು, ಯಾಕಂದರೆ ಅದರಲ್ಲಿರುವಂಥ ಮಜ್ಜಿಗೆ ಅಂಶ ಎಲ್ಲ ಹೋಗಬೇಕು. ಆ ಥರ ಅದನ್ನು ನೀಟಾಗಿ ತೊಳ್ಕೊಬೇಕು. ಅದು ತೊಳೆದಿದ್ದಾದಮೇಲೆ ತುಪ್ಪ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ.
ತುಪ್ಪ ಮಾಡೋಕ್ಕೆ ನಾವು ಯಾವಾಗಲೂ ಸ್ವಲ್ಪ ದಪ್ಪ ತಳ ಇರೋಂಥ ಪಾತ್ರೆನ ತಗೋಬೇಕು, ಸ್ವಲ್ಪ ಮಂದವಾಗಿರಬೇಕು. ನಾನು ಇದನ್ನು ಯಾವಾಗಲೂ ತುಪ್ಪ ಮಾಡೋಕ್ಕೆ ಅಂತಲೇ ಇಟ್ಕೊಂಡಿರ್ತೀನಿ. ಇದನ್ನು ತೊಳೆದಿದ್ದಂಥ ಬೆಣ್ಣೆನೆಲ್ಲ ಇದಕ್ಕೆ ಸೇರಿಸ್ಕೋಬೇಕು. ನಂತರ ಒಲೆ ಹಚ್ಚಿ ಬೆಣ್ಣೆ ಹಾಕಿರೋ ಪಾತ್ರೆನ ಒಲೆ ಮೇಲಿಟ್ಟು ಉರಿನ ಸಿಮ್ಮಲ್ಲಿಡಬೇಕು. ಇದು ಸಿಮ್ಮಲ್ಲೇ ಆಗಬೇಕು, ತುಂಬ ಉರಿ ಕೊಡಬಾರ್ದು, ಮೇಲೆಲ್ಲ ಉಕ್ಕಿಬಿಡುತ್ತೆ. ಆದ್ದರಿಂದ ಸಿಮ್ಮಲ್ಲಿಟ್ಟು ನಿಧಾನಕ್ಕೆ ಕಾಯಿಸ್ಕೋಬೇಕು. ಎಣ್ಣೆ ಕುದಿ ಬರ್ತಾ ಇರಬೇಕಾದ್ರೆ ಒಂದೆರಡು ಏಲಕ್ಕಿ ಮತ್ತು ಒಂದೆರಡು ಲವಂಗನ ಸ್ವಲ್ಪ ಜಜ್ಜಿ ಹಾಕೋಬೇಕು. ಇವೆರಡನ್ನೂ ಹಾಕಿದ ಮೇಲೆ ಒಂದು ಸಣ್ಣ ಸೌಟ್ನಿಂದ ಒಂದು ಸಾರಿ ತಿರುಗಿಸಿ ಕುದಿಯೋಕ್ಕೆ ಬಿಡಬೇಕು. ಒಂದು 20 ನಿಮಿಷದಿಂದ ಅರ್ಧ ಗಂಟೆ ತನಕ ಕುದಿಯೋಕ್ಕೆ ಬಿಡಬೇಕು. ಯಾಕಂದರೆ ಅದರಲ್ಲಿರೋ ಅಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ನೀರಿನ ಅಂಶ ಎಲ್ಲ ಹೋಗಿ ತುಪ್ಪ ಮೇಲೆ ಬಂದು ನಿಲ್ಲುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ತುಪ್ಪ ರೆಡಿಯಾಗಿದೆ ಅಂತ. ಅದನ್ನು ನೋಡಿಕೊಂಡು ಸ್ಟವ್ನ ಆಫ್ ಮಾಡ್ಕೋಬೇಕು. ಈ ರೀತಿ ದಪ್ಪ ದಪ್ಪದಾಗಿ ಗುಳ್ಳೆಗಳು ಬಂದು ತಾನಾಗೆ ಒಡಿತಾ ಇರುತ್ತೆ. ಆವಾಗ ನೋಡಿಕೊಂಡು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಸಾಕು. ಆಫ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಆರಿದ್ದಾದಮೇಲೆ ಒಂದು ಸ್ಟ್ರೈನರ್ನಿಂದ ಒಂದು ಟಿಫನ್ ಬಾಕ್ಸ್ಗೆ ಸೋಸಿ ಇಟ್ಕೊಂಡ್ರೆ ನಮ್ಮ ಇವತ್ತಿನ ಹೋಮ್ ಮೇಡ್ ತುಪ್ಪ ರೆಡಿಯಾಗುತ್ತೆ. ಇದು 6 ತಿಂಗಳವರೆಗೂ ಇದೇ ರೀತಿ ಫ್ರೆಶ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.